ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು Swift Dizire ಕಳಿಸ್ಕೊಡಿಲ್ಲ ಒಂದು ಗಾಡಿ.
ಹಾಂ ಅಣ್ಣ.
ಮಾಡೋದು ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೆಂಟರ ನೋಡಿರಿ.
ಹದಿನೆಂಟು.
ಹಾಂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ, ನಾಲ್ಕನೇ ಓನರ್ ಆಗಿದೆ.
ನಾಲ್ಕು ಓನರ್ ಆಗಿದೆಯಾ?
ನಾಲ್ಕು ಓನರ್ ಆಗಿದೆ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ಅಣ್ಣ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಎರಡು ಲಕ್ಷ ಆಗಿದೆ.
ಎರಡು ಲಕ್ಷ ಹೊಡೈತೆ.
ಹಾಂ.
Tyre condition?
Tyre condition ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಅಣ್ಣ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಟ್ವೆಂಟಿ ಅಣ್ಣ.
ಟ್ವೆಂಟಿ ಕೊಡುತ್ತಾ?
ಹಾಂ.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಟೂರ್ ಅಣ್ಣ, ಟೂರ್ ಎಕ್ಸ್ ಅಣ್ಣ.
ಟೂರ್ಸ್.
ಹ್ಞೂ, ಮುಂದೆ ಎರಡು ಪವರ್ ವಿಂಡೋ ಅಣ್ಣ, ಪವರ್ ಸ್ಟೇರಿಂಗ್.
ಹ್ಞೂ, ಎ ಸಿ ಸಿಸ್ಟಮ್ ಬರುತ್ತಲ್ಲ?
ಹಾಂ ಅಣ್ಣ.
ಎ ಸಿ ಸಿಸ್ಟಮ್ ಇದೆಯಾ?
ಹಾಂ ಅಣ್ಣ, ಓಕೆ ಇದೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಅಣ್ಣ, ರನ್ನಿಂಗ್ ಇದೆ ಅಣ್ಣ.
ಎಲ್ಲ ರನ್ನಿಂಗ್ ಐತೆ.
ಹಾಂ.
ಟೈರ್ ಕಂಡೀಷನ್?
ಫಿಫ್ಟಿ ಪರ್ಸೆಂಟ್ ಇದೆ ಅಣ್ಣ.
ಎಷ್ಟು ಕೊಡುತ್ತೆ ಅಂದರೆ ಮೈಲೇಜ್ ಇದು ಗಾಡಿ?
ಟ್ವೆಂಟಿ ಅಣ್ಣ.
ಟ್ವೆಂಟಿ ಕೊಡುತ್ತೆ.
ಹ್ಞೂ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಅಣ್ಣ, ದೇವನಹಳ್ಳಿ ಏರ್ಪೋರ್ಟ್ ಅಣ್ಣ.
ದೇವನಹಳ್ಳಿ ಏರ್ಪೋರ್ಟ್.
ಹ್ಞೂ.
ಯಾವುದೇ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಅಣ್ಣ, ಡೋರ್ ಸ್ವಲ್ಪ ಕೆಲಸ ಇದೆ ರೈಟ್ ಸೈಡ್ದು.
ಹ್ಞೂ.
ಎರಡು ಡೋರು.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಏನಿಲ್ಲ ಅಣ್ಣ.
ಲೊಕೇಶನ್ ಇಲ್ಲಂದರೆ ಏರ್ಪೋರ್ಟಾ?
ಹಾಂ ಅಣ್ಣ, ದೇವನಹಳ್ಳಿ ಏರ್ಪೋರ್ಟ್, ಬೆಂಗಳೂರು.
ದೇವನಹಳ್ಳಿ ಏರ್ಪೋರ್ಟ್ ಹತ್ರ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಅಣ್ಣ, ಏನಿಲ್ಲ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹ್ಞೂ ಅಣ್ಣ, ಒಂದು ಎರಡು ಲಕ್ಷ ಲೋನ್ ಇದೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿ ಅಂದರೆ ಕ್ಲಿಯರ್ ಮಾಡಿಕೊಡ್ತೀವಿ, ಕಂಟಿನ್ಯೂ ಅಂದರೆ ಕಂಟಿನ್ಯೂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಮೂರು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಮೂರು ಇಪ್ಪತ್ತು.
ಹ್ಞೂ.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ ಅದು?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ಮೂರು ಇಪ್ಪತ್ತು. ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಹೆಚ್ಚು ಕಡಿಮೆ ಆಗುತ್ತೆ ಅಣ್ಣ.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಗಾಡಿ?
ಮೂರು ಹತ್ತು, ಮೂರು ಐದಕ್ಕೆ ಅಣ್ಣ.
ಮೂರು ಹತ್ತು, ಮೂರು ಐದು.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಕಂಟಿನ್ಯೂ ಲೋನು ಕೊಡ್ತೀವಿ ಅಣ್ಣ.
ಹ್ಞೂ, ಲೋನ್ ಮೇಲೆ ಕೊಟ್ಟರೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಲೋನ್ ಆಪ್ಷನ್ಸ್ ಇದೆ ಅಣ್ಣ, ಒಂದು ಕೈಯಲ್ಲಿ ಒಂದು ಲಕ್ಷ ಕೊಟ್ಟರೆ ಕಂಟಿನ್ಯೂ ಲೋನ್.
ಲೋನ್ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಮೂರು ಲಕ್ಷ ಐದು ಸಾವಿರ ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay.
Thank you.